Hi, hello, welcome back to my YouTube channel Shailaja Kalmani Kannada Vlog. Welcome to another vlog. Welcome you all once again. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much for watching all my video and thank you for subscribing. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಲ್ಲೇ ಬೆಲ್ ಐಕನ್ ಇರುತ್ತೆ, ಪ್ರೆಸ್ ಮಾಡಿ, ಸೊ that ನನ್ನ ಎಲ್ಲ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ನನ್ನ ಪ್ರೆಗ್ನೆನ್ಸಿ ರಿವೀಲ್ ವ್ಲಾಗಲ್ಲಿ ನಾನು ನಿಮಗೆ ಹೇಳಿದೆ, ನನಗೆ ಒಂದು ಪ್ರೀ ಎಕ್ಲಾಂಪ್ಸಿಯಾ ಅನ್ನೋ ಒಂದು ಕಂಡೀಷನ್ ಇದೆ ಈ ಪ್ರೆಗ್ನೆನ್ಸಿಯಲ್ಲಿ ಅಂತ. ಸೊ ಏನಪ್ಪ ಪ್ರೀ ಎಕ್ಲಾಂಪ್ಸಿಯಾ ಅಂದರೆ, ಅದರಿಂದ ಯಾವ ಥರ Risk ಆಗುತ್ತೆ ಅಂದರೆ Pregnant ವುಮನಿಗಾಗಲಿ ಅಥವಾ ಮಗುಗಾಗಲಿ, ಅಂದರೆ ಹುಟ್ಟೋ ಮಗುಗಾಗಲಿ, ಹೊಟ್ಟೆಲಿರೋ ಮಗುಗೆ ಅಂತ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ನನಗೂ ಅಷ್ಟೊಂದೇನು ಡೀಟೇಲಾಗಿ ಗೊತ್ತಿರಲಿಲ್ಲ. ಸೊ ನನ್ನ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿ, ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಿ, ಮತ್ತೆ ಸ್ವಲ್ಪ ಡೀಟೇಲ್ಸ್ ಎಲ್ಲ ಸ್ಟಡಿ ಮಾಡಿ ನಾನು ನಿಮ್ಮ ಹತ್ರ ಈ ಕೆಲವು ಇನ್ಫಾರ್ಮೇಷನ್ಸ್ನ ಹೇಳ್ತಾ ಇದ್ದೀನಿ. ಯಾಕಂದರೆ ಕೆಲವರಿಗೆ ಈ ಕಂಡೀಷನ್ ಬಂದಿರ್ಬೋದು, ಅಥವಾ ಕೆಲವರಿಗೆ ಡಾಕ್ಟರ್ ಹೇಳಿರ್ಬೋದು ನಿಮಗೆ ಪ್ರೀ ಎಕ್ಲಾಂಪ್ಸಿಯಾ ಬರೋ ಚಾನ್ಸಸ್ ಇದೆ, ನಿಮಗೆ Risk ಫ್ಯಾಕ್ಟರ್ ಇರ್ಬೋದು, ಹಾಗೆ ಹೀಗೆ ಅಂತ. ಸೊ ಆವಾಗ ನಿಮಗೆ ಓ ಏನಿದು ಅದು ಎತ್ತ ಅಂತ ಟೆನ್ಷನ್ ಆಗ್ಬೋದು. ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಇರುತ್ತೆ. ಸೊ ನನಗೆ ಬಂದಿರೋ ಈ Risk ಫ್ಯಾಕ್ಟರ್, ರಿಸ್ಕಿ ಪ್ರೆಗ್ನೆನ್ಸಿಯಲ್ಲಿ ಪ್ರೀ ಎಕ್ಲಾಂಪ್ಸಿ ಅನ್ನೋ ಕಂಡೀಷನ್ನು ಹೇಗೆ ಬಂತು, ಯಾಕೆ ಬಂತು, ಅದರಿಂದ ಯಾವೆಲ್ಲ ತೊಂದರೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. So let's get started. ನಾನು ನಿಮ್ಗೆ ಹೇಳ್ದಂಗೆ ಈ ಪ್ರೀ ಎಕ್ಲಾಂಪ್ಸಿ ಅನ್ನೋದು ಒಂದು ಪ್ರೆಗ್ನೆನ್ಸಿಯಲ್ಲಿ ಬರುವಂಥ ಕಂಡೀಷನ್. ಯೂಶ್ವಲಿ ಪ್ರೆಗ್ನೆನ್ಸಿಯ ಇಪ್ಪತ್ತನೇ ವಾರದಿಂದ, ಅಂದರೆ ಟ್ವೆಂಟಿಯತ್ ವೀಕ್ ಆನ್ವರ್ಡ್ಸ್ ಈ ಕಂಡೀಷನ್ ನಿಮ್ಮ ನಿಮಗೆ ಬರಬಹುದು ಅಥವಾ ಯಾರಿಗಾದ್ರೂ ಬಂದಿರಬಹುದು, ಅಂದರೆ ಬರುವ ಸಾಧ್ಯತೆ ಇದೆ. ಸೊ ಪ್ರೀ ಎಕ್ಲಾಂಪ್ಸಿಯಾ ಅನ್ನೋ ಒಂದು ಕಂಡೀಷನ್ ಬರೋದು ಟ್ವೆಂಟಿ ವೀಕ್ಸ್ ಆಫ್ ಪ್ರೆಗ್ನೆನ್ಸಿ ನಂತರ. ಸೊ ಪ್ರೆಗ್ ಇದು ಯಾಕೆ ಬರುತ್ತೆ ಅನ್ನೋದು ಇನ್ನೂವರೆಗೂ ಯಾವುದೇ ರಿಸರ್ಚಲ್ಲಿ ಗೊತ್ತಾಗಿಲ್ಲ. ಅಂದರೆ ರೀಸನ್ ಇದು ಬರೋದಕ್ಕೆ what is the reason for this condition ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಈವನ್ ನಾನು ಡಾಕ್ಟ್ರ್ ಹತ್ರ ಮಾತಾಡಿದಾಗಲೂ ಅವರು ಅದೇ ಹೇಳಿದ್ರು, ಇಲ್ಲ ಇದು ಯಾಕೆ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಏನೇನು Risk ಫ್ಯಾಕ್ಟರ್ಸ್ ಇರುತ್ತೆ, ಆಮೇಲೆ ಏನೆಲ್ಲ ತೊಂದರೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ರಿಸರ್ಚಲ್ಲಿ ಗೊತ್ತಾಗಿದೆ ಅಂತ ಹೇಳಿದರು. ಸೊ ಸೊ ನಾನಂದರೆ ತಪ್ಪಾಗಿ ಇನ್ಫಾರ್ಮೇಷನ್ ಕೊಡಬಾರ್ದಲ್ವ, ಅದಕ್ಕೋಸ್ಕರ ನಾನು ಮೊಬೈಲಲ್ಲಿ ನೋಟ್ ಮಾಡಿಟ್ಕೊಂಡಿದ್ದೀನಿ. ಆ್ಯಂಡ್ the second is, ಇದು ಜಸ್ಟ್ ನನ್ನ ಎಕ್ಸ್ಪೀರಿಯನ್ಸ್ ಮತ್ತು ನನ್ನ ವ್ಯೂ ಪಾಯಿಂಟಲ್ಲಿ ನಾನು ನಿಮಗೆ Education ಪರ್ಪಸ್ಗೆ ಹೇಳ್ತಾ ಇದ್ದೀನಿ. ಸಪೋಸ್ ನಿಮಗೆ ಆ ಥರ ಒಂದು ಕಂಡೀಷನ್ ಇದ್ದರೆ ಡೆಫಿನೆಟ್ಲಿ ಡಾಕ್ಟರ್ ನಿಮಗೆ ಹೇಳ್ತಾರೆ. ನಿಮಗೆ ಹೇಳಿದ್ಮೇಲೆ ಡಾಕ್ಟರ್ ನಿಮಗೆ ಪ್ರಿಸ್ಕ್ರೈಬ್ ಮಾಡ್ತಾರೆ, ನೀವು ಯಾವ ಮೆಡಿಕೇಷನ್ ತೊಗೊಳ್ಬೇಕು, ನೀವು ಯಾವ ಥರ ಲೈಫ್ ಸ್ಟೈಲ್ ಲೀಡ್ ಮಾಡಬೇಕು.
ಹಾಗೆ ನೀವು ಯಾವ ಥರ ಫುಡ್ನ ತೊಗೊಳ್ಬೇಕು, in case you are okay to exercise, ಯಾವ ಥರ ಎಕ್ಸಸೈಸ್ ಮಾಡಬೇಕು ಎಲ್ಲನೂ ನಿಮಗೆ ಹೇಳ್ತಾರೆ. ಸೊ ದಯವಿಟ್ಟು ನಿಮ್ಮ ಡಾಕ್ಟರ್ನ ಫಾಲೋ ಅಪ್ ಮಾಡಿ, ನಿಮ್ಮ ಡಾಕ್ಟರ್ ಸಜ್ ಸಲಹೆಗಳನ್ನು ಅಥವಾ ಸಜೆಷನ್ನ ಫಾಲೋ ಮಾಡಿ. Okay, so let's get started. ನಾನು ನಿಮ್ಗೆ ಹೇಳಿದಾಗ ಇದು ಇಪ್ಪತ್ತು ವಾರದ ನಂತರ ಬರುವಂಥ ಒಂದು ಮೆಡಿಕಲ್ ಕಂಡೀಷನ್. ಅಂದರೆ ಏನು ಅಂದರೆ, ಒಂದು Pregnant ವುಮನ್ನಲ್ಲಿ ಸಡನ್ಲಿ ಬಿ ಪಿ ಹೆಚ್ಚಾಗುತ್ತೆ.
ಸೊ
ಅಂದರೆ ಬ್ಲಡ್ ಪ್ರೆಷರ್ ಹೆಚ್ಚಾಗೋದ್ರಿಂದ ಮಗುವಿಗೆ ಅಂದರೆ ಮಗುವಿಗೆ ಹೋಗುವಂಥ ರಕ್ತ ಅಂದರೆ ಬ್ಲಡ್ ಫ್ಲೋ ಏನಿರುತ್ತೆ ಮಗುವಿಗ ಯೂಟರಸ್ಗೆ ಹೋಗುವಂಥ ಬ್ಲಡ್ ಫ್ಲೋ ಸ್ವಲ್ಪ ರಿಸ್ಟ್ರಿಕ್ಟ್ ಆಗುತ್ತೆ. ಅಂದರೆ ಯೂಶ್ವಲಿ ನಾರ್ಮಲ್ ಪ್ರೆಗ್ನೆನ್ಸಿಯಲ್ಲಿ ಮಗುವಿಗೆ ಹೋಗುವಂಥ ಬ್ಲಡ್ ಫ್ಲೋ ಏನಿರುತ್ತೋ ಅದಕ್ಕಿಂತ ಪ್ರೀ ಎಕ್ಲಾಂಪ್ಸಿಯಾ ಕಂಡೀಷನಲ್ಲಿ ಇದು ಕಮ್ಮಿ ಹೋಗುತ್ತೆ. ಸೊ ಯೂಶ್ವಲಿ ಏನಾಗುತ್ತೆ, ತಾಯಿಯಿಂದಲೇ ತಾಯಿ ರಕ್ತದ ಮೂಲಕನೇ ಮಗುವಿಗೆ ಎಲ್ಲ ನ್ಯೂಟ್ರಿಯೆಂಟು ಹೋಗುತ್ತೆ. ಅಂದರೆ ಮಗುವಿಗೆ ಬೇಕಾಗಿರುವ ವಿಟಮಿನ್ಸ್, ನ್ಯೂಟ್ರಿಷನ್, ಆಕ್ಸಿಜನ್ ಎಲ್ಲನೂ ಹೋಗೋದು ತಾಯಿಯ ರಕ್ತ.
ಸೊ ನಾನು ನಿಮ್ಗೆ ಹೇಳ್ದಂಗೆ ಮಗುವಿಗೆ ಬೇಕಾಗಿರುವಂಥ ನ್ಯೂಟ್ರಿಷನ್ ಆಗಿರಲಿ, ಆಕ್ಸಿಜನ್ ಆಗಿರಲಿ, ಅಂದರೆ ಮಗುವಿನ ಬೆಳವಣಿಗೆಗೆ ಬೇಕಾಗಿರುವಂಥ ಎಲ್ಲ nutri nutrition values, oxygen, vitamins, proteins, whatever it is, ಅದು ಹೋಗೋದು ತಾಯಿಯ ರಕ್ತದ ಮೂಲಕ. ಅಂದರೆ ಪ್ಲೆಸೆಂಟಾ ಅಂತ ಒಂದು ಗರ್ಭಕೋಶದಲ್ಲಿ ಆರ್ಗನ್ ಇರುತ್ತೆ, ಅಂದರೆ ಪಾರ್ಟ್ ಇರುತ್ತೆ. ಆ ಪ್ಲೆಸೆಂಟಾ ತಾಯಿಯ ರಕ್ತದಿಂದ ಎಲ್ಲ ನ್ಯೂಟ್ರಿಷನ್ನ ಅಬ್ಸರ್ವ್ ಮಾಡಿಕೊಂಡು ಮಗುವಿಗೆ ಪ್ರೊವೈಡ್ ಮಾಡ್ತಾ ಇರುತ್ತೆ. ಸೊ ಹೀಗಾಗುವಾಗ ಮ ಇನ್ ಕೇಸ್ ಮ ತಾಯಿಯಿಂದ ಮಗುವಿಗೆ ರಕ್ತದ ಫ್ಲೋ ಅಂದರೆ ಬ್ಲಡ್ ಫ್ಲೋನೇ ರೆಸ್ಟ್ರಿಕ್ಟ್ ಆದರೆ, ಅಂದರೆ ಕಮ್ಮಿ ಹೋದರೆ, ಸೊ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಬಂದು ಮಗುವಿನ ಗ್ರೋತ್ಗೆ ಎಫೆಕ್ಟ್ ಆಗುತ್ತೆ. Okay, and the second one is ತಾಯಿಯ ಆರೋಗ್ಯದಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಫಸ್ಟ್ ಥಿಂಗ್ ತಾಯಿಗೆ ಅಂದರೆ ಗರ್ಭ ಗರ್ಭವತಿಯಲ್ಲಿ ಇರುವಂಥ ಹೆಣ್ಣು ಹೆಣ್ಮಗಳಿಗೆ ಬ್ಲಡ್ ಪ್ರೆಷರ್ ವೇರಿ ಆಗುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಈ ಕಂಡೀಷನಲ್ಲಿರೋ ಫಸ್ಟ್ ರಿಸ್ಕ್ ಫ್ಯಾಕ್ಟರ್ ಅಥವಾ ಸಿಂಪ್ಟಮ್ ಅನ್ ಏನಪ್ಪ ಅಂದರೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು. ಸೆಕೆಂಡ್ ಒನ್ ಏನಪ್ಪ ಅಂದರೆ ನಮ್ಮ ದೇಹದ ಯೂರಿನ್ನಲ್ಲಿ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಆಗೋದು. ಅದು ಹೇಗೆ ನಾವು ಕಂಡು ಹಿಡ್ಕೊಳ್ಬೋದು ಅಂದರೆ, ಡೆಫಿನೆಟ್ಲಿ ಕೆಲವು ಟೆಸ್ಟ್ ಮಾಡಬೇಕಾಗತ್ತೆ, ನಿಮಗೆ ಡಾಕ್ಟರ್ ಹೇಳ್ತಾರೆ. ಸೊ ನನ್ನ ಕೇಸಲ್ಲಿ ನನಗೆ ಯಾವುದೆಲ್ಲ ಟೆಸ್ಟ್ ಹೇಳಿದರು ಅಂದರೆ, ಆ್ಯಕ್ಚುಲಿ ಈ ರಿಸ್ಕ್ ಫ್ಯಾಕ್ಟರ್ ಫೈಂಡ್ ಔಟ್ ಆಗಿದ್ದೆ ಒಂದು twenty eighteen to twenty weeks ಪ್ರೆಗ್ನೆನ್ಸಿಯಲ್ಲಿ ನಮಗೆ ಒಂದು.
ಡಬಲ್ ಮಾರ್ಕರ್ ಟೆಸ್ಟ್ ಅಂತ ಮಾಡ್ತಾರೆ. ಸೊ ಆ ಡಬಲ್ ಮಾರ್ಕರ್ ಟೆಸ್ಟಲ್ಲಿ ನನಗೆ ಈ ರಿಸ್ಕ್ ಫ್ಯಾಕ್ಟರ್ ಹೈ ಅಂತ ತೋರಿಸ್ತಾ ಇತ್ತು, ಅಂದರೆ pre eclampsia condition high high ಅಂತ ತೋರಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ನಮ್ಮ ಗೈನಕಾಲಜಿಸ್ಟ್ ಏನು ಮಾಡಿದರು, ನನಗೆ ಕೆಲವು ಟೆಸ್ಟನ್ನು ಪ್ರಿಸ್ಕ್ರೈಬ್ ಮಾಡಿದ್ರು, ಅಂದರೆ ನೀವು ಇದನ್ನು ಟೆಸ್ಟ್ ಮಾಡಿ ಅಂತ. First one urine culture test, normal urine routine test. Second one is urine culture test. So ಅದು ಎರಡು ಆದಮೇಲೆ urine protein and creatinine ratio ಅಂತ ಬರುತ್ತೆ. ಅಂದರೆ ಯೂರಿನಲ್ಲಿರುವಂಥ, ಅಂದರೆ ನಮ್ಮ ಮೂತ್ರದಲ್ಲಿರುವಂಥ ಪ್ರೋಟೀನ್ ಅಂಶವನ್ನು ಕಂಡುಹಿಡಿಯುವಂಥ ಒಂದು ಟೆಸ್ಟ್. ಅಂದರೆ ನಮ್ಮ ಯೂರಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ ಅಂಶ ಇದೆ ಅನ್ನುವಂಥ ಒಂದು ಟೆಸ್ಟು. ಸೊ ಇದೆಲ್ಲ ಟೆಸ್ಟನ್ನು ಮಾಡಿಸಿದ್ಮೇಲೆ ನಮಗೆ ಗೊತ್ತಾಗುತ್ತೆ ಎಷ್ಟು ಅಮೌಂಟಲ್ಲಿ ಪ್ರೋಟೀನ್ ಇದೆ ಅಂತ. ಸೊ ಸಿನ್ಸ್ ಪ್ರಿಯಕ್ಲಾಂಸಿಯಾ ಕಂಡೀಷನಲ್ಲಿ ಇರೋರಿಗೆ ಪ್ರೋಟೀನ್ ಅಂಶ ಜಾಸ್ತಿ ಆಗೋದ್ರಿಂದ ಏನೆಲ್ಲ Risk, ಅಂದರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಒಂದು ನಮ್ಮ ದೇಹದಲ್ಲಿರುವ ವೇಸ್ಟ್ನ ಮ್ಯಾನೇಜ್ ಮಾಡೋದಾಗಲಿ ಅಥವಾ ವೇಸ್ಟ್ನ ಕ್ಲೀನ್ ಮಾಡುವಂಥ ಆರ್ಗನ್ಗಳು ಯಾವಪ್ಪ ಅಂದರೆ ಕಿಡ್ನಿ, ಲೀವರ್. ಸೊ ಈ ಆರ್ಗನ್ಗಳಿಗೆ ಪ್ರೋಟೀನ್ ಅಂಶ ಜಾಸ್ತಿ ಆಗಿರೋದ್ರಿಂದ ಈ ಆರ್ಗನ್ಗಳ ಡ್ಯಾಮೇಜ್ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಪ್ರೋಟೀನ್ ಅಂಶವನ್ನು ನಾವು ಫೈಂಡ್ ಔಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. First one is B P control ಮಾಡೋದು. ಅಂದರೆ ಥ್ರೂ ಔಟ್ the pregnancy ನಾವು ಬಿ ಪಿನ ಆಪ್ಟಿಮಮ್ ಆಗಿ ಅಥವಾ ನಾರ್ಮಲ್ ಆಗಿ ಇಟ್ಕೊಳ್ಬೇಕಾಗುತ್ತೆ. ಡೆಫಿನೆಟ್ಲಿ ನಿಮಗೆ ಡಾಕ್ಟರ್ ಹೇಳ್ತಾರೆ, ನೀವು ಅಂದರೆ ಪ್ರಿಸ್ಕ್ರೈಬ್ ಮಾಡ್ತಾರೆ ಕೆಲವು ಟ್ಯಾಬ್ಲೆಟ್ಸ್ ಬಿ ಪಿ ಕಂಟ್ರೋಲಿಗಾಗಲಿ. ಆಮೇಲೆ ಈ ಟೆಸ್ಟಲ್ಲಿ ಏನಾದರೂ ಪಾಸಿಟಿವ್ ಅಂದರೆ ಇನ್ ಕೇಸ್ ನಿಮಗೆ ಯೂರಿನ್ನಲ್ಲಿರೋ ಪ್ರೋಟೀನ್ ಅಂಶ ಜಾಸ್ತಿ ಬಂದರೆ ಅದಕ್ಕೋಸ್ಕರನೂ ಸಪ್ರೇಟಾಗಿ ನಿಮಗೆ ಮೆಡಿಕೇಷನ್ ಇರುತ್ತೆ. ಸೊ ನನಗೆ ಯೂರಿನ್ ಸೆನ್ಸಿಟಿವಿಟಿ ಆಗಲಿ, urine and protein creatinine ratio ಇರೋ ಟೆಸ್ಟಲ್ಲಾಗಲಿ ಆಲ್ಮೋಸ್ಟ್ ನಾರ್ಮಲ್ ಬಂದಿದೆ ಇದುವರೆಗೂ. ಬಟ್ ಏನಪ್ಪ ಏನು ಡಾ ನನಗೆ ಏನು ಡಾಕ್ಟರ್ ಹೇಳಿದ್ದಾರೆ ಅಂದರೆ, ಎವ್ರಿ ಟೈಮ್ ಅಂದರೆ ಎವ್ರಿ ಮಂತ್ ಅಥವಾ what when ever ನಿಮ್ಮ ಗೈನಕಾಲಜಿಸ್ಟ್ ನಿಮಗೆ ಕನ್ಸಲ್ಟೇಷನಿಗೆ ಬನ್ನಿ ಅಂತ ಹೇಳ್ತಾರೋ ಆವಾಗ ನೀವು ಕಂಪಲ್ಸರಿಯಾಗಿ ಈ ಟೆಸ್ಟ್ಗಳನ್ನ ಮಾಡಬೇಕಾಗುತ್ತೆ. ಅಂದರೆ ರೆಗ್ಯುಲರ್ ಆಗಿ ಮಂತ್ಲಿ ನೀವು ಈ ಟೆಸ್ಟ್ಗಳನ್ನ ಮಾಡಬೇಕಾಗುತ್ತೆ ಟು ಮಾನಿಟರ್ your urine ಅಥವಾ ನಿಮ್ಮ ಪ್ರೋಟೀನ್ ಅಂಶ ಎಷ್ಟಿದೆ ಯೂರಿನಲ್ಲಿ ಅನ್ನೋದ್ರ ಬಗ್ಗೆ. Because ಇದು ನಿಮ್ಮ ಆರ್ಗನ್ಗಳಿಗೆ ಎಫೆಕ್ಟ್ ಆಗೋದ್ರಿಂದ ನಿಮ್ಮ ಆರ್ಗನ್ಗಳು ಡ್ಯಾಮೇಜ್ ಆಗುವ ಕಂಡೀಷನ್ ಬರಬಹುದು ಅನ್ನುವ ಕಾರಣಕ್ಕೆ ನಮಗೆ ಪ್ರತಿ ತಿಂಗಳು ಅಂದರೆ ಪ್ರತಿ ಸಾರಿ ನಾವು ಕನ್ಸಲ್ಟೇಷನಿಗೆ ಅಂದರೆ ಡಾಕ್ಟರ್ ಚೆಕಪ್ಪಿಗೆ ಅಂತ ಹೋಗುವಾಗ ನಮಗೆ ಈ ಟೆಸ್ಟ್ನ ಮಾಡೋಕ್ಕೆ ಹೇಳ್ತಾರೆ. ಸೊ ನನಗೂ ಪ್ರತಿ ಟೈಮ್ ಬರುವಾಗ ಈ ಟೆಸ್ಟ್ನ ನೀವು ಮಾಡಲೇಬೇಕು ಅಂತ ಹೇಳಿದರು. And also B P B P is one of the major reason why this condi ಅಂದರೆ ಈ ಕಂಡೀಷನಲ್ಲಿ ಬರುವಂಥ Risk ಫ್ಯಾಕ್ಟರ್. ಸೊ ಹಾಗಾಗಿ ನಾವು ಬಿ ಪಿನ ನಾರ್ಮಲ್ ಆಗಿ ಇಟ್ಕೊಳ್ಬೇಕು. ಬಿ ಬಿ ಪಿ ನಾರ್ಮಲ್ ಆಗಿ ಇಟ್ಕೊಳ್ಳೋಕ್ಕೆ ಡೆಫಿನೆಟ್ಲಿ ಟ್ಯಾಬ್ಲೆಟ್ಸ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ. ಬಟ್ ಅದ್ರ ಜೊತೆ ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಏನೆಲ್ಲ ಚೇಂಜಸ್ ಮಾಡ್ಕೊಳ್ಬೋದು, ಆ್ಯಕ್ಟಿವ್ ಆಗಿರೋದು ಥ್ರೂ ಔಟ್ the ಪ್ರೆಗ್ನೆನ್ಸಿಯಲ್ಲಿ ಆ್ಯಕ್ಟಿವ್ ಆಗಿರೋದು, ಎಷ್ಟಾಗುತ್ತೋ ಅಷ್ಟು ಮನೆ ಕೆಲಸ ಮಾಡೋದು, ತುಂಬ ಸ್ಟ್ರೈನ್ ಮಾಡ್ಕೊಳ್ದೆ ಯಾವುದೆಲ್ಲ ಆರಾಮಾಗಿ ನಿಮಗೆ ಕೆಲಸ ಮಾಡೋಕ್ಕಾಗುತ್ತೋ ಎಲ್ಲ ಕೆಲಸ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಯೂಶ್ವಲಿ ಏನಾಗ್ಬಿಡುತ್ತೆ, ಓ Pregnant ನಾನು ನಾನೇನು ಮಾಡಬಾರ್ದು, ನಾನು ರೆಸ್ಟ್ ತೊಗೊಳ್ಬೇಕು ಅನ್ನೋ ಒಂದು ಬ್ಲೈಂಡ್ ಕಾನ್ಸೆಪ್ಟಲ್ಲಿ ಇರ್ತೀರಾ. Talk to your doctor.
ನಿಮ್ಮ ಕಂಡೀಷನ್ ಏನಿದೆ, ನೀವು ಎಕ್ಸಸೈಸ್ ಮಾಡ್ಬೋದಾ, ನೀವು ಯಾವ ಥರ ಎಕ್ಸಸೈಸ್ ಮಾಡ್ಬೋದು, ಅದ್ರ ಬಗ್ಗೆ ನೀವು ಮಾತಾಡಿ ಡಾಕ್ಟರ್ ಹತ್ರ. ಅವ್ರು ನಿಮ್ಗೆ ಹೇಳ್ತಾರೆ ಅಂದರೆ ಯಾವ ಎಕ್ಸ್ಟೆಂಟಿಗೆ ಯಾವ ಥರ ಎಕ್ಸಸೈಸ್ನ ನೀವು ಮಾಡ್ಬೋದು based on your condition. So ದಯವಿಟ್ಟು ಆ್ಯಕ್ಟಿವ್ ಆಗಿರೋದು ತುಂಬ important throughout the pregnancy. ಅದು ನಮಗೆ ಬಿ ಪಿ ಕಂಟ್ರೋಲ್ ಅಥವಾ ಬಿ ಪಿನ ಮ್ಯಾನೇಜ್ ಮಾಡೋಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ.
ಸೊ ಈ ಕಂಡೀಷನ್ ಯಾರಿಗೆಲ್ಲ ಬರ್ಬೋದು ಅಂದರೆ ಯೂಶ್ವಲಿ ಇದು ಮಲ್ಟಿಪಲ್ ಪ್ರೆಗ್ನೆನ್ಸೀಸ್ ಅಂದರೆ ಟ್ವಿನ್ಸ್ ಏನಿರುತ್ತೆ, ಟ್ರಿಪ್ಲೆಟ್ಸ್ ಹಾಗೆ ಅಂದರೆ ಮಲ್ಟಿಪಲ್ ಬೇಬೀಸ್ ಪ್ರೆಗ್ನೆನ್ಸಿಯಲ್ಲಿ ಇದು ಬರ್ಬೋದು. ಆಮೇಲೆ ಫ್ಯಾಮಿಲಿ ಹಿಸ್ಟ್ರಿ ಆಫ್ ಡಯಾಬಿಟೀಸ್ ಇದ್ದರೆ, ಆಮೇಲೆ family history of preeclampsia condition ಅಂದರೆ ನಿಮ್ಮ ಮದರ್ಸ್ಗೆ, ನಿಮ್ಮ ಅಜ್ಜಿಗೆ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಈ ಕಂಡೀಷನ್ ಆಲ್ರೆಡಿ ಬಂದಿದ್ದರೆ ಡೆಫಿನೆಟ್ಲಿ ನಿಮಗೂ ಸಹ ಬರುವಂಥ ಸಾಧ್ಯತೆ ಇದೆ. ಅಂದರೆ ಥರ್ಡ್ ಫ್ಯಾಕ್ಟರ್ is obesity. ಇವು ನೀವೇನಾದರೂ ಅಂದರೆ ಪ್ರೆಗ್ನೆನ್ಸಿ ಅಥವಾ ಪ್ರೆಗ್ನೆನ್ಸಿಗಿಂತ ಮುಂಚೆ ತುಂಬ ಒಬೀಸ್ ಆಗಿದ್ದರೆ ಆವಾಗಲೂ ನಿಮಗೆ ಪ್ರೀ ಎಕ್ಲಾಂಪ್ಸಿಯಾ ಕಂಡೀಷನ್ ಬರುವಂಥ ಸಾಧ್ಯತೆ ಇದೆ. ಹಾಗೆ ಬ್ಲಡ್ ಪ್ರೆಷರ್ ಮತ್ತು ಡಯಾಬಿಟೀಸ್ ಕಂಡೀಷನ್ ನಿಮಗೆ ಪ್ರೆಗ್ನೆನ್ಸಿಯಲ್ಲೇ ಅಥವಾ ಪ್ರೆಗ್ನೆನ್ಸಿಗಿಂತ ಮುಂಚೆನೇ if you are obese, if you are diabetes, if you are high B P person, definitely ನಿಮಗೆ ಈ ಕಂಡೀಷನ್ ಬರುವಂಥ ಸಾಧ್ಯತೆ ತುಂಬ ಇದೆ. ಸೊ ಹಾಗಾಗಿ ಯಾವಾಗಲೂ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ನೀವು ನಿಮ್ಮ Health ಅಥವಾ ನಿಮ್ಮ ಬಾಡಿ ಮೇಲೆ ವರ್ಕ್ ಮಾಡಿ. ಅಟ್ಲೀಸ್ಟ್ ನೀವು ಒಂದು ಆಪ್ಟಿಮಮ್ ವೇಟಿಗೆ ಬಂದ ಮೇಲೆ ನೀವು ಪ್ರೆಗ್ನೆನ್ಸಿ ಟ್ರೈ ಮಾಡೋದ್ರಿಂದ ಈ ಎಲ್ಲ ರಿಸ್ಕ್ ಫ್ಯಾಕ್ಟರ್ಸ್ನ ನೀವು ಕಂಟ್ರೋಲ್ ಮಾಡ್ಬೋದು ಅಥವಾ ಈ ಎಲ್ಲ ರಿಸ್ಕ್ ಫ್ಯಾಕ್ಟರ್ಸ್ನ ನೀವು ಅವಾಯ್ಡ್ ಮಾಡ್ಬೋದು. ಸೊ why to ಏನು ಹೇಳ್ತಾರೆ, ತುಮ್ ಸುಮ್ಮನೆ ರಿಸ್ಕ್ ಫ್ಯಾಕ್ಟರ್ಸ್ನ ಆ್ಯಡ್ ಮಾಡಿಕೊಂಡು, ಸ್ಪೆಷಲಿ ಪ್ರೆಗ್ನೆನ್ಸಿ ಅನ್ನೋದು, ಮಗು ಹೆರೋದು ಅನ್ನೋದು ತಾಯಿಗೆ ಇನ್ನೊಂದು ಜನ್ಮ ಅಂತಲೇ ಹೇಳ್ತಾರೆ. ಸೊ ಆ ಸ್ಟೇಜಲ್ಲಿ ಇನ್ನೊಂದು ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ನ ನಮ್ಮ ಲೈಫಲ್ಲಿ ಆ್ಯಡ್ ಮಾಡಿಕೊಂಡು ವಿನಾಕಾರಣ ಟೆನ್ಷನ್ ಮಾಡಿಕೊಂಡು ಟ್ಯಾಬ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಟ್ಯಾಬ್ಲೆಟ್ಸ್ ತೊಗೊಂಡು Family ಮೆಂಬರ್ಸ್ಗೂ ತುಂಬಾ ಟೆನ್ಷನ್ ಕೊಟ್ಕೊಂಡು ಇರೋದಕ್ಕಿಂತ ನೀವು ತುಂಬ ಪ್ಲ್ಯಾನ್ಡಾಗಿ ಪ್ರೆಗ್ನೆನ್ಸಿನ ಮಾಡಿದರೆ, ಅಂದರೆ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಮಾಡಿದರೆ ಡೆಫಿನೆಟ್ಲಿ ನೀವು ಅದಕ್ಕಿಂತ ಮುಂಚೆನೇ ನಿಮ್ಮ ಬಾಡಿ ಕಂಡೀಷನನ್ನು ಅಬ್ಸರ್ವ್ ಮಾಡಿ, ಕನ್ಸಲ್ಟ್ ಮಾಡಿ, ಅದ್ರ ಮೇಲೆ ವರ್ಕ್ ಮಾಡಿ. Take your time like six months to one year and come to your optimum weight. Weight is the main reason, obesity is the main reason. ಅದಾದಮೇಲೆ ನೀವು ಪ್ಲ್ಯಾನ್ ಮಾಡಿದರೆ ಸೊ ಈ ಥರ ಎಲ್ಲ ಬರುವಂಥ ಲೈಫ್ ಸ್ಟೈಲ್ ಕಂಡೀಷನ್ಸ್ ಆಗಲಿ, ರಿಸ್ಕ್ ಫ್ಯಾಕ್ಟರ್ಸ್ ಆಗಲಿ ನೀವು ಅವಾಯ್ಡ್ ಮಾಡ್ಬೋದು. ಆಮೇಲೆ ಏನೆಲ್ಲ ಸಿಮ್ಟಮ್ಸ್ ಬರುತ್ತೆ in case if you are having a pre eclampsia condition ಅಂದರೆ, first one is high B P, ಹೇಳ್ದಂಗೆ ಅಂದರೆ ಬಿ ಪಿ ಹೆಚ್ಚಾಗ್ತಾ ಹೋಗುತ್ತೆ. ಸೆಕೆಂಡ್ is swelling. ಎಲ್ಲೆಲ್ಲ ಸ್ವೆಲ್ಲಿಂಗ್ ಇರುತ್ತೆ ಅಂದರೆ ಹ್ಯಾಂಡ್ಸು, ಲೆಗ್ಸು, ಫೇಸಲ್ಲಿ ತುಂಬ ಸ್ವೆಲ್ಲಿಂಗ್ ಬರುತ್ತೆ.
ಯೂಶ್ವಲಿ ಏನಾಗುತ್ತೆ, ವಾಟರ್ ರಿಟೆನ್ಷನಿಂದ ಕೆಲವು ಟೈಮಲ್ಲಿ, ಅಂದರೆ ತುಂಬ ಹೊತ್ತು ನಿಲ್ಲೋದ್ರಿಂದ, ತುಂಬ ಹೊತ್ತು ಕುತ್ಕೊಳ್ಳೋದ್ರಿಂದ, ಟ್ರಾವೆಲ್ ಮಾಡೋದ್ರಿಂದ ಪ್ರೆಗ್ನೆನ್ಸಿಯಲ್ಲಿ ಸ್ವೆಲ್ಲಿಂಗ್ ಸ್ವಲ್ಪ ಪ್ರಮಾಣದಲ್ಲಿ ಇದ್ದೇ ಇರುತ್ತೆ. ಆದರೆ ಈ ಕಂಡೀಷನ್ ಇರುವವರಿಗೆ, ಅಂದರೆ ಪ್ರೀ ಎಕ್ಲಾಂಪ್ಸಿಯನ್ ಕಂಡೀಷನ್ ಇರೋರಿಗೆ ಓವರಾಗಿ ಸ್ವೆಲ್ಲಿಂಗ್ ಇರುತ್ತೆ. ಅಂದರೆ ಅದಕ್ಕಿಂತ ನಾರ್ಮಲ್ಗಿಂತ ಜಾಸ್ತಿ ಸ್ವೆಲ್ಲಿಂಗ್ ಇರುತ್ತೆ ಮತ್ತು ಬೇರೆ ಬೇರೆ ಪಾರ್ಟ್ಗಳಲ್ಲಿ ಸ್ವೆಲ್ಲಿಂಗ್ ಇರುತ್ತೆ. ನಾನು ಹೇಳ್ದಂಗೆ ಫೇಸಲ್ಲಿ ಆಗಿರ್ಬೋದು, ಹ್ಯಾಂಡ್ಸ್ ಆಗಿರ್ಬೋದು, ಲೆಗ್ಸ್ ಆಗಿರ್ಬೋದು. ಆಮೇಲೆ ಸಡನ್ ವೇಟ್ ಗೇನ್ ಆಗುತ್ತೆ. ಅಂದರೆ ನಿಮ್ಮ ಪ್ರೆಗ್ನೆನ್ಸಿಯಲ್ಲಿ ಆಪ್ಟಿಮಮ್ ಆಗಿ ನಿಮಗೆ ಎಷ್ಟು ವೇಟ್ ಆಗಬೇಕು, ಎಷ್ಟು ವೇಟ್ ಗೇನ್ ಆಗಬೇಕು, ಅದಕ್ಕಿಂತ ಜಾಸ್ತಿ ವೇಟ್ ಗೇನ್ ಆಗುವಂಥ ಸಾಧ್ಯತೆ ಇರುತ್ತೆ. ಆಮೇಲೆ ಸೀವಿಯರ್ ಹೆಡ್ಡೇಕ್ ಹೆಡ್ಡೇಕ್ ಬರುತ್ತೆ. ಸೀವಿಯರ್ ಅಂದರೆ ನಾರ್ಮಲ್ ಹೆಡ್ಡೇಕ್ ಪ್ರೆಗ್ನೆನ್ಸಿಯಲ್ಲಿ ನಾ ಕಾಮನ್ ಆಗಿ ಇರುತ್ತೆ, ಕಾಮನ್ ಆಗಿ ಕಾಣಿಸುತ್ತೆ. ಬಟ್ ಈ ಕಂಡೀಷನಲ್ಲಿ ಇರೋರಿಗೆ ತುಂಬ ಹೆಡ್ಡೇಕ್, ಅಂದರೆ ಫ್ರೀಕ್ವೆಂಟ್ಲಿ, ಅಂದರೆ ಎವ್ರಿ ಡೇ ಹೆಡ್ಡೇಕ್ ಇರುತ್ತೆ. ಹೆಡ್ಡೇಕ್ ಹೇಗಪ್ಪ ಅಂದರೆ ತುಂಬ ಜಾಸ್ತಿ, ನೀವು ಎಷ್ಟೇ ಅಂದರೆ ಮಲಗ್ಕೊ ರೆಸ್ಟ್ ಮಾಡಿದ್ರು, ವಿಕ್ಸು ಇದೆಲ್ಲ ಹಾಕ್ಕೊಂಡ್ರು ಕಮ್ಮಿ ಆಗದಿರೋಷ್ಟು ಹೆಡ್ಡೇಕ್, ಅಂದರೆ ಸೀವಿಯರ್ ಆಗಿರುತ್ತೆ ಹೆಡ್ಡೇಕ್. ಆಮೇಲೆ the final ಅಂದರೆ ತುಂಬ ಹೈ ರಿಸ್ಕ್ ಸ್ಟೇಜಲ್ಲಿರೋರಿಗೆ ಏನಾಗುತ್ತೆ, ಬ್ಲರ್ಡ್ ವಿಷನ್ಸ್ ಆಗುತ್ತೆ. ಬ್ಲರ್ಡ್ ವಿಷನ್ ಅಂದರೆ ಕಣ್ಣು ಕಾಣಿಸ್ದಂಗೆ ಆಗೋದು ಅಥವಾ ಮಂಜು ಮಂಜು ಆಗೋದು ಅಂತ ಹೇಳ್ತೀವಲ್ವ ಅದು. ಸೊ ದಯವಿಟ್ಟು ಇದೆಲ್ಲ ಸಿಮ್ಟಮ್ಸ್ ಬಂದರೆ ಇಮಿಡಿಯೇಟಾಗಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. Don't ignore. ಈ ಕ ಸಿಮ್ಟಮ್ಸ್ಗಳನ್ನ ಇಗ್ನೋರ್ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ಸಿಮ್ಟಮ್ ಏನಪ್ಪ ಅಂದರೆ ಅಪ್ಪರ್ ಅಬ್ಡಾಮಿನಲ್ಲಿ ನಿಮಗೆ ನೋವು ಬರುವಂಥ ಸಾಧ್ಯತೆ ಇರುತ್ತೆ, ಅಂದರೆ ಪೇನ್ ಆಗೋದು, ಸ್ಪೆಷಲಿ ರೈಟ್ ಸೈಡಲ್ಲಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಬ್ಡಾಮಿನಲ್ ಪೇನ್ ಏನಾದರೂ ಇದ್ದರೆ, ಸ್ಪೆಷಲಿ ಪ್ರೆಗ್ನೆನ್ಸಿಯಲ್ಲಿ ಎನಿ ಪಾರ್ಟ್ ಲೈಕ್ ಅಬ್ಡಾಮಿನಲ್ ರೀಜನ್ನ ಎನಿ ಪಾರ್ಟಲ್ಲಿ ನಿಮಗೆ ಸ್ವಲ್ಪ ಪೇನ್ ಬಂದರೆ ನೀವು definitely talk to your doctor, ಹೋಗಿ ಇಮಿಡಿಯೇಟಾಗಿ ಕನ್ಸಲ್ಟ್ ಮಾಡಿ. ಬಟ್ ಈ ಕಂಡೀಷನ್ ಇರೋರಿಗೆ ಪೇನ್ ಬರುವಂಥ ಸಾಧ್ಯತೆ ಅಂತೂ ಇದ್ದೇ ಇದೆ. ಆಮೇಲೆ ಏನೆಲ್ಲ ಕಾಸಸ್ ಆಗ್ಬೋದು ಅಂದರೆ, ಸಪೋಸ್ ನಿಮ್ಗೆ ಈ ಈ ಕಂಡೀಷನ್ ಬಂದಿದೆ ಅಂದರೆ ಏನೆಲ್ಲ ಕಾಸ್ ಆಗುತ್ತೆ, ಏನೆಲ್ಲ ಆಗ್ಬೋದು ಅಂದರೆ, ಒಂದು ಆರ್ಗನ್ ಡ್ಯಾಮೇಜ್, ನಾನು ಆವಾಗಲೇ ಹೇಳ್ದಂಗೆ ಲಿವರ್, ಕಿಡ್ನಿ ಮತ್ತು ಆಗ ಬ್ರೈನ್ ಸಹ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇದೆ. ಅಂದರೆ ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲಿ ಈ ಕಂಡೀಷನ್ನು ಕಂಟ್ರೋಲ್ಡ್ ಕಂಟ್ರೋಲ್ಗಿಂತ ಜಾಸ್ತಿ ಹೋದರೆ ಇದೆಲ್ಲ ಪಾರ್ಟ್ಗಳು ಅಥವಾ ಆರ್ಗನ್ಗಳು ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇದೆ. ಆಮೇಲೆ ಪ್ರೀಟರ್ಮ್ ಬರ್ತ್, ಅಂದರೆ ನಿಮಗೆ ಈ ಪ್ರೆಗ್ನೆನ್ಸಿ ಕಂಪ್ಲೀಟ್ ಆಗದೆ, ಅಂದರೆ twe thirty seven to forty weeks complete ಆಗದೆ ಮುಂಚೆನೇ ಪ್ರೆಗ್ ಡೆಲಿವರಿ ಮಾಡಬೇಕಾಗಿ ಬರುತ್ತೆ. ಸೆಕೆಂಡ್ ಒನ್ is rare ಕೇಸಲ್ಲಿ, ತುಂಬ ರೇರ್ ಕೇಸಲ್ಲಿ ಸ್ಟಿಲ್ ಬರ್ತ್, ಅಂದರೆ ಮಗು ಹೊಟ್ಟೆಲೇ ಹೊಟ್ಟೆಲೇ ಏನು ಸತ್ತೋಗೋದಾಗಲಿ ಅಥವಾ ಸ್ಟಿಲ್ ಬರ್ತ್ ಅಂತ ಹೇಳ್ತಾರೆ, ಅಂದರೆ ಮಗು ಉಸಿರಾಟನೇ ನಿಂತೋಗ್ಬಿಟ್ಟಿರುತ್ತೆ. ಸೊ ಅದು ತುಂಬ ರೇರ್ ಕೇಸಲ್ಲಿ ಆಗುತ್ತೆ. It is not, don't count this one, but ಇದು ಸಹ ಒಂದು ರೀಸನ್, ಅಂದರೆ ಕಾಸ್.
ಇದಕ್ಕೆ ಟ್ರೀಟ್ಮೆಂಟ್ ಏನಪ್ಪ ಅಂದರೆ, ಡೆಫಿನೆಟ್ಲಿ ರೆಗ್ಯುಲರಾಗಿ ಚೆಕಪ್ಪಿಗೆ ಅಟೆಂಡ್ ಮಾಡಿ. Don't miss any checkups, first thing. Second thing, listen to your doctor. ಅವ್ರು ಏನೇನು ನಿಮಗೆ ಪ್ರಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೋ ಮೆಡಿಸಿನ್ ಅಥವಾ ವಿಟಮಿನ್ಸ್, ಅಂದರೆ ಪ್ರೀ ಐರನ್ ಆಗಿರಲಿ, ಕ್ಯಾಲ್ಶಿಯಮ್ ಆಗಿರಲಿ, ಸಪ್ಲಿಮೆಂಟ್ಸ್ ಏನೆಲ್ಲ ಕೊಟ್ಟಿರ್ತಾರೆ, ದಯವಿಟ್ಟು ಅದನ್ನೆಲ್ಲ ತೊಗೊಳ್ಳಿ. ಆಮೇಲೆ ಎಲ್ಲ ಅಲ್ಟ್ರಾಸೌಂಡ್ಸ್ನು ಅಟೆಂಡ್ ಮಾಡಿ, don't miss anything. ಎಲ್ಲ ಸ್ಟ್ ಅಂದರೆ ಅದು ಕೆಲವೊಂದು ಸ್ಟೇಜಲ್ಲಿ ಅಲ್ಟ್ರಾಸೌಂಡ್ಸ್ ಅಂತ ಇರುತ್ತೆ, ಆ ಸ್ಕ್ಯಾನಿಂಗ್ ಎಲ್ಲ ಇರುತ್ತೆ. ಆ ಎಲ್ಲ ಸ್ಕ್ಯಾನಿಂಗನ್ನು ನೀವು ಅಟೆಂಡ್ ಮಾಡಿ, ಅದ್ರದ್ದು ರಿಸಲ್ಟ್ ಏನಾಗಿದೆ ಅಂತ ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಿ. ಆಮೇಲೆ ಬಿ ಪಿ ರೆಗ್ಯುಲರ್ ಆಗಿ ಚೆಕಪ್ ಮಾಡ್ತಾಯಿರಿ. ಆಮೇಲೆ ಟ್ರೀಟ್ಮೆಂಟ್, ಇದಕ್ಕೆ ಟ್ರೀಟ್ಮೆಂಟ್ ಏನಪ್ಪ ಅಂದರೆ, ಷನಲ್ಲಿರೋರಿಗೆ ಒಂದು ಟ್ರೀಟ್ಮೆಂಟ್ ಅಂತ ಹೇಳೋಕ್ಕಾಗಲ್ಲ, ಇದನ್ನ ಕಂಟ್ರೋಲೇ ಮಾಡಬೇಕಾಗತ್ತೆ. ಬಟ್ ಏನಪ್ಪ ಅಂದರೆ, early delivery, pre time birth ಅಂತೂ ಖಂಡಿತ ಆಗುತ್ತೆ. ಯಾಕಂದರೆ ಕಂಪ್ಲೀಟಾಗಿ ಫಾರ್ಟಿ ವೀಕ್ಸ್ ಆಗಲಿ, thirty seven weeks, at least thirty seven ವೀಕ್ಸ್ವರೆಗೂ weight ಮಾಡೋದಕ್ಕಿಂತ ಬೇಗನೆ ಡೆಲಿವರಿ ಮಾಡಬೇಕಾಗುತ್ತೆ because of this condition. So I I encourage viewers, I encourage my subscribers. So ದಯವಿಟ್ಟು ನಿಮ್ಮ ಸುತ್ತಮುತ್ತ ಇರೋರು ಅಥವಾ ಯಾರಾದರೂ Pregnant ಇದ್ದರೆ, ಅವ್ರು ರೆಗ್ಯುಲರ್ ಆಗಿ ಕನ್ಸಲ್ಟೇಷನಿಗೆ ಹೋಗ್ತಾ ಇಲ್ಲ ಅಂದರೆ, ರೆಗ್ಯುಲರ್ ಆಗಿ ಸಪ್ಲಿಮೆಂಟ್ಸ್ ಏನಾದರೂ calcium, iron, specially calcium supplement is very much important. ನನಗಂತೂ ಎವ್ರಿ ಟೈಮ್ ಡಾಕ್ಟರ್ ಹೇಳ್ತಾರೆ, are you taking calcium, are you taking iron ಅಂತ. So iron, calcium is very much important. ಆಮೇಲೆ ಬಿ ಪಿಗೂ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಆ ಟ್ಯಾಬ್ಲೆಟ್ಸ್ಗಳನ್ನೆಲ್ಲ ಆನ್ ಟೈಮ್ ತೊಗೊಳ್ತಾ ಇರಿ, ಎಲ್ಲ ಚೆಕಪ್ಸ್ನ ಅಟೆಂಡ್ ಮಾಡಿ. ಆಮೇಲೆ ಏನಾಗ್ತದೆ, ಜಸ್ಟ್ ಚೆಕಪ್ ಮಾಡು, ರಿಪೋರ್ಟ್ ತೊಗೊಂಡು ರಿಪೋರ್ಟಲ್ಲಿ ಇದರಲ್ಲಿ ಇಡೋದಲ್ಲ, ಫೈಲಲ್ಲಿ ಆ ರಿಪೋರ್ಟಲ್ಲಿ ಏನು ಬಂದಿದೆ ಅಂತ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸಿ. ನಿಮ್ಗೆ ಅರ್ಥ ಆಗದಿದ್ದರೆ ಕೇಳಿ ತಿಳ್ಕೊಳ್ಳಿ. ಅಂದಾಗಲೇ ನಾವು ಅಂದರೆ ಹೇಗೆ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. So thank you so much. ಈ ಎಲ್ಲ ಇನ್ಫಾರ್ಮೇಷನ್ನ ನಾನು ನಿಮಗೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಯಾಕಂದರೆ ಈ ಕಂಡೀಷನ್ ಯಾರಿಗಾದರೂ ಬರ್ಬೋದು ನಾನು ನಿಮಗೆ ಹೇಳ್ದಾಗೆ. ಸೊ ಬಂದರೆ ಹೆದರೋ ಅವಶ್ಯಕತೆ ಇಲ್ಲ. Nothing is so dangerous as long as ನಾವು we are controlled on ಆ ಲೈಫ್ ಸ್ಟೈಲ್, ಎಲ್ಲನೂ ಕಂಟ್ರೋಲ್ ಮಾಡ್ಬೋದು. So I am fine, I am doing good. ನನಗೆ ಸದ್ಯಕ್ಕೆ ಎಲ್ಲನೂ ನಾರ್ಮಲ್ ಆಗೇ ಇದೆ. ಬಟ್ ಕೆಲವು ಟ್ಯಾಬ್ಲೆಟ್ಸ್ನ ಕೊಟ್ಟಿದ್ದಾರೆ ಟು ಕಂಟಿನ್ಯೂ, because ಯಾಕಂದರೆ ಅಂದರೆ Pregnancy ಪ್ರೋಗ್ರೆಸ್ ಆದಂಗೆ ಆದಂಗೆ Risk ಫ್ಯಾಕ್ಟರ್ ಜಾಸ್ತಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಮುಂಚಿತವಾಗೇ ನನಗೆ ಕೆಲವು ಟ್ಯಾಬ್ಲೆಟ್ಸನ್ನು ಕೊಟ್ಟಿದ್ದಾರೆ. ನಾನು ರೆಗ್ಯುಲರ್ ಆಗಿ ಅದನ್ನು ತೊಗೊಳ್ತಾ ಇದ್ದೀನಿ. I am telling once again, ಇದು ಜಸ್ಟ್ ನಿಮಗೆ ನಾಲೆಜ್ ಪರ್ಪಸ್ ಅಥವಾ ಎಜುಕೇಷ್ನಲ್ ಪರ್ಪಸ್. ದಯವಿಟ್ಟು ನಿಮ್ಮ ಡಾಕ್ಟರನ್ನು ನೀವು ಕನ್ಸಲ್ಟ್ ಮಾಡಿ, ನಿಮ್ಮ ಡಾಕ್ಟರ್ ಜೊತೆ ಮಾತಾಡಿ, ಅವರ ಸಜೆಷನ್, ಅವರ ಪ್ರಿಸ್ಕ್ರಿಪ್ಷನ್, ಅವರ ಅವ್ರು ಕೊಡುವಂಥ ಎಲ್ಲ ಮೆಡಿಸನ್ನು ರೆಗ್ಯುಲರಾಗಿ ತೊಗೊಳ್ಳಿ. ಡೆಫಿನೆಟ್ಲಿ we can ಏನಂತಾರೆ, ಆರಾಮಾಗಿ ಫೇಸ್ ಮಾಡ್ಬೋದು. ಏನು ಹೇಳ್ತಾರೆ, ಚಾಲೆಂಜ್ ಇಲ್ಲದೆ ಇರೋ ಜೀವನ ಒಂದು ಜೀವನನ. ಸೊ ಚಾಲೆಂಜಸ್ ಬರ್ತಾನೆ ಇರಬೇಕು, ನಾವು ಅದನ್ನು ಆರಾಮಾಗಿ ಫೇಸ್ ಮಾಡ್ತಾನೆ ಇರಬೇಕು. ಚಾಲೆಂಜಸ್ ಇದ್ರೇ ಲೈಫ್ ಒಂದು ಏನಂತಾರೆ ಎಕ್ಸೈಟಿಂಗ್ ಆಗಿರುತ್ತೆ. ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ನನಗೆ ಈ ಥರ ಯಾವುದೇ ಒಂದು Risk ಫ್ಯಾಕ್ಟರ್ಸ್ ಏನಿರಲಿಲ್ಲ. ನನಗೆ ಒಂದು ಏನು ಹೇಳ್ತಾರೆ, ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಒಂದು ಟೂ ಮಂತ್ಸ್ ಇತ್ತಷ್ಟೇ. ಅದು ಅದು ಆಲ್ ಆಲ್ಮೋಸ್ಟ್ ಡೆಲಿವರಿ ಆದ ತಕ್ಷಣ ಜಸ್ಟ್ it ವ್ಯಾನಿಶ್ಡ್. ಅದು ಬಿಟ್ಟರೆ ನಂಗೆ ಏನೂ ಕಾಂಪ್ಲಿಕೇಶನ್ಸ್ ಅಂತ ಇರಲಿಲ್ಲ. But we depend no never know ಅಲ್ಲ. ಈಗ ಸೆಕೆಂಡ್ ಪ್ರೆಗ್ನೆನ್ಸಿಲಿ ನಮಗೆ ಈ ರಿಸ್ಕ್ ಫ್ಯಾಕ್ಟರ್ ಬಂದಿದೆ. But I am doing good. Thank you so much for watching my your videos. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಏನು ಇಂಪ್ರೂವ್ ಮಾಡಬೇಕು, ನಾನು ಯಾವ ಥರ ಕಂಟೆಂಟ್ ಜೊತೆ ಬರಬೇಕು, ನಿಮ್ಮ ಸಜೆಷನ್ಸ್ಗಳು ನಂಗೆ ತುಂಬ ಇಂಪಾರ್ಟೆಂಟ್. ಸೊ ದಯವಿಟ್ಟು please like, share and subscribe. Also press the bell icon. Bell icon press ಮಾಡಿದ್ರೆ ನನ್ನ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಷಯ ನಿಮಗೆ ಇಷ್ಟ ಆದರೆ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ, ಅಥವಾ ಯಾರಿಗಾದ್ರೂ ಇದ್ರದ್ದು ನೆಸೆಸರಿ ಇದೆ ಅಂತ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much. Bye bye.